Snow Music Studio.
ಅವಕಾಶ ಇರ್ತದೆ. ನಮ್ಮ ಜಿಲ್ಲೆಯ ನಾಗೇಶ್ ಅವರು ಕಾಂಗ್ರೆಸ್ ಬೆಂಬಲಿತ ಅವರ ಅಭ್ಯರ್ಥಿಯಾಗಿ ಗೆದ್ದಿರೋದು, ಶಾಸಕರಾಗಿ ಕಾಂಗ್ರೆಸ್ ಬೆಂಬಲಿತ ಅವರಿಗೆ ಇದೆ. ಆದ್ದರಿಂದ ಅವ್ರಿಗೂ ಕೂಡ ಹೇಳ್ತಾ ಇದ್ದೀನಿ, ಈ ತಕ್ಷಣ ಅವರೆಲ್ಲಿದ್ದರೂ ವಾಪಸ್ ಬರಬೇಕು, ನಮ್ಮ ಜೊತೆಯಲ್ಲಿ ನಿಲ್ಲಬೇಕು. ಕಾಂಗ್ರೆಸ್ ಜನ ಗೆಲ್ಲಿಸಿದ್ದೀವಿ, ನಿಮ್ಮ ಡಿಮ್ಯಾಂಡ್ಸ್ ಏನಿದೆ ಹೈಕಮಾಂಡ್ ಒಪ್ಕೊಂಡಿದೆ, ಆದೇಶ ಕೊಟ್ಟಿದೆ. ಅವರು ಈಗ ಅವರನ್ನು ಕೂಡ ಒಬ್ಬ ಬೋರ್ಡಿನ ಅಧ್ಯಕ್ಷರಾಗಿ ಮಾಡೋದಕ್ಕೆ ತೀರ್ಮಾನ ತೆಗೆದುಕೊಂಡಿದೆ. ನಾಗೇಶ್ ಅವರು ಮುಳಬಾಗಿಲು ಕ್ಷೇತ್ರದ ಕಾಂಗ್ರೆಸ್ ಬೆಂಬಲಿತ ಶಾಸಕರಾಗಿದ್ದಾರೆ. ಆದ್ದರಿಂದ ಅವರು ಇಂಡಿಪೆಂಡೆಂಟು ಅಲ್ಲ, ಕಾಂಗ್ರೆಸ್ಸಿಂದ ಗೆದ್ದಿರೋದು. ಅವರು ವಾಪಸ್ ಬರಬೇಕು. ಅಕಸ್ಮಾತ್ ಹೋಗಿದ್ದರೂ ಕೂಡ ನೀವು ಇವತ್ತು ವಾಪಸ್ ಬಂದು ನಮ್ಮ ಜೊತೆಯಲ್ಲಿ ನಿಂತ್ಕೋಬೇಕು. ನಾನು ಕೂಡ 2 ಸಾರಿ ವೇಣುಗೋಪಾಲ್ ಅವ್ರಿಗೂ ಕೂಡ ನಾಗೇಶ್ ಅವ್ರನ್ನ ಕರ್ಕೊಂಡೋಗಿ ಅವರು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಗೆದ್ದಿದ್ದಾರೆ, ಅದಕ್ಕೆ ಅವ್ರು ಒಪ್ಕೊಂಡಿದ್ದಾರೆ, ಸರ್ಕಾರ ಈಗ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ವಾಪಸ್ ಬರಬೇಕು. ನೀವು ಇವತ್ತು ಕಾಂಗ್ರೆಸ್ ಒಂದು ಜಾತ್ಯತೀತ ಪಕ್ಷದ ಮತವನ್ನು ತೆಗೆದುಕೊಂಡು ಗೆದ್ದಿದ್ದೀರಿ, ಗಮನದಲ್ಲಿಟ್ಕೊಂಡು ತಕ್ಷಣ ವಾಪಸ್ ಬರಬೇಕಂತ ನಿಮ್ಮ ಮುಖಾಂತರ ನಾನು ನಮ್ಮ ನಾಗೇಶ್ ಅವರಿಗೆ ತಿಳಿಸಲು ಬಯಸುತ್ತೇನೆ.